ನಮಸ್ಕಾರ. ನೀವು ಯಾವಾಗಲಾದ್ರೂ ಯೋಚಿಸಿದ್ದೀರಾ ನಮ್ಮ ಮೆದುಳು ಹೇಗೆ ಕೆಲಸ ಮಾಡುತ್ತೆ ಅಂತ? ನಾವು ಯೋಚಿಸುವಾಗ, ಕನಸು ಕಾಣುವಾಗ ಅಥವಾ ನಿರ್ಧಾರ ತೆಗೆದುಕೊಳ್ಳುವಾಗ ನಮ್ಮ ಮೆದುಳಿನಲ್ಲಿ ಏನಾಗುತ್ತೆ? ಇದು ನಮ್ಮ ದೇಹದ ಒಂದು ಅದ್ಭುತ ಅಂಗ. ನಮ್ಮ ಆಲೋಚನೆಗಳು, ಭಾವನೆಗಳು, ನೆನಪುಗಳು ಎಲ್ಲವೂ ಮೆದುಳಿನಿಂದಲೇ ಹುಟ್ಟುತ್ತವೆ. ಇದು ಒಂದು ಸಂಕೀರ್ಣ ಯಂತ್ರ. ಅದರ ಕಾರ್ಯವಿಧಾನವನ್ನು ಅರ್ಥ ಮಾಡಿಕೊಳ್ಳೋದು ತುಂಬ ಸುಲಭ. ಇಂದು ನಾವು ಅದನ್ನು ತಿಳಿದುಕೊಳ್ಳೋಣ. ಮೆದುಳಿನ ರಚನೆ, ಅದರ ಕಾರ್ಯವಿಧಾನ ಮತ್ತು ಅದನ್ನು ಹೇಗೆ ಆರೋಗ್ಯಕರವಾಗಿಡಬಹುದು ಎಂಬುದನ್ನು ನೋಡೋಣ. ಮೊದಲು ಮೆದುಳಿನ ರಚನೆಯನ್ನು ನೋಡೋಣ. ಮೆದುಳು ಮೂರು ಮುಖ್ಯ ಭಾಗಗಳನ್ನು ಹೊಂದಿದೆ: ಸೆರೆಬ್ರಮ್, ಸೆರೆಬೆಲ್ಲಮ್ ಮತ್ತು ಬ್ರೈನ್ ಸ್ಟೆಮ್. ಸೆರೆಬ್ರಮ್ ಅತ್ಯಂತ ದೊಡ್ಡ ಭಾಗವಾಗಿದ್ದು ನಮ್ಮ ಆಲೋಚನೆ, ಕಲಿಕೆ, ನೆನಪು, ಭಾಷೆ ಮತ್ತು ಸಂವೇದನೆಗಳನ್ನು ನಿಯಂತ್ರಿಸ್ತದೆ. ಸೆರೆಬೆಲ್ಲಮ್ ನಮ್ಮ ಸಮತೋಲನ ಮತ್ತು ಸ್ನಾಯುಗಳ ಸಮನ್ವಯವನ್ನು ನಿಯಂತ್ರಿಸ್ತದೆ. ಬ್ರೈನ್ ಸ್ಟೆಮ್ ನಮ್ಮ ಹೃದಯ ಬಡಿತ, ಉಸಿರಾಟ ಮತ್ತು ನಿದ್ರೆಯಂತಹ ಪ್ರಮುಖ ದೈಹಿಕ ಕಾರ್ಯಗಳನ್ನು ನಿಯಂತ್ರಿಸ್ತದೆ. ಸೆರೆಬ್ರಮ್ ಎರಡು ಅರ್ಧ ಗೋಳಗಳಾಗಿ ವಿಂಗಡಿಸಲ್ಪಟ್ಟಿದೆ, ಎಡ ಮತ್ತು ಬಲ. ಎಡಗೋಳವು ಭಾಷೆ, ತರ್ಕ ಮತ್ತು ವಿಶ್ಲೇಷಣಾತ್ಮಕ ಚಿಂತನೆಯನ್ನು ನಿಯಂತ್ರಿಸ್ತದೆ. ಬಲಗೋಳವು ಸೃಜನಶೀಲತೆ, ಕಲ್ಪನೆ ಮತ್ತು ಪ್ರಾದೇಶಿಕ ತಾರ್ಕಿಕತೆಯನ್ನು ನಿಯಂತ್ರಿಸ್ತದೆ. ಸೆರೆಬ್ರಮ್ ಸುರುಳಿಗಳು ಮತ್ತು ಮಡಿಕೆಗಳಿಂದ ಕೂಡಿದೆ. ಇದು ಅದರ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸ್ತದೆ ಮತ್ತು ಹೆಚ್ಚಿನ ನರಕೋಶಗಳನ್ನು ಹೊಂದಲು ಅವಕಾಶ ನೀಡುತ್ತೆ. ನರಕೋಶಗಳು ಮೆದುಳಿನಲ್ಲಿನ ಮಾಹಿತಿಯನ್ನು ಸಂಸ್ಕರಿಸುವ ಮತ್ತು ರವಾನಿಸುವ ವಿಶೇಷ ಕೋಶಗಳಾಗಿವೆ. ಮೆದುಳಿನ ವಿವಿಧ ಭಾಗಗಳು ಒಟ್ಟಾಗಿ ಕೆಲಸ ಮಾಡಿ ನಮ್ಮ ದೇಹವನ್ನು ನಿಯಂತ್ರಿಸ್ತವೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತವೆ. ಮೆದುಳು ಹೇಗೆ ಕೆಲಸ ಮಾಡ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನರಕೋಶಗಳ ಬಗ್ಗೆ ತಿಳಿದುಕೊಳ್ಳೋದು ಮುಖ್ಯ. ನರಕೋಶಗಳು ಮೆದುಳಿನಲ್ಲಿನ ಮಾಹಿತಿಯನ್ನು ಸಂಸ್ಕರಿಸುವ ಮತ್ತು ರವಾನಿಸುವ ವಿಶೇಷ ಕೋಶಗಳಾಗಿವೆ. ನರಕೋಶಗಳು ಪರಸ್ಪರ ಸಂಪರ್ಕ ಸಾಧಿಸಲು ವಿದ್ಯುತ್ ಸಂಕೇತಗಳನ್ನು ಬಳಸ್ತವೆ. ಈ ಸಂಕೇತಗಳು ನರಕೋಶದ ಅಕ್ಸಾನ್ ಎಂಬ ಉದ್ದನೆಯ ನಾರಿನ ಮೂಲಕ ಚಲಿಸ್ತವೆ ಮತ್ತು ಸಿನಾಪ್ಸ್ ಎಂಬ ಜಂಕ್ಷನ್ ರಾಸಾಯನಿಕ ಸಂದೇಶವಾಹಕಗಳ ಮೂಲಕ ಇತರ ನರಕೋಶಗಳಿಗೆ ರವಾನೆಯಾಗ್ತದೆ. ಡೋಪಮೈನ್ ಮತ್ತು ಕಾರ್ಟಿಸೋಲ್ನಂತಹ ರಾಸಾಯನಿಕಗಳು ನಮ್ಮ ಮನಸ್ಥಿತಿ, ಭಾವನೆಗಳು ಮತ್ತು ನಡವಳಿಕೆಯ ಮೇಲೆ ಪರಿಣಾಮ ಬೀರ್ತವೆ. ಡೋಪಮೈನ್ ಸಂತೋಷ ಮತ್ತು ಪ್ರತಿಫಲದ ಭಾವನೆಗಳಿಗೆ ಸಂಬಂಧಿಸಿದೆ. ಹಾಗೆ ಕಾರ್ಟಿಸೋಲ್ ಒತ್ತಡದ ಭಾವನೆಗಳಿಗೆ ಸಂಬಂಧಿಸಿದೆ.
ನಾವು ಹೊಸ ವಿಷಯಗಳನ್ನ ಕಲಿಯುವಾಗ ನಮ್ಮ ಮೆದುಳಿನಲ್ಲಿ ಹೊಸ ನರ ಸಂಪರ್ಕಗಳು ರೂಪುಗೊಳ್ತವೆ. ಈ ಪ್ರಕ್ರಿಯೆಯನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರೆಯಲಾಗುತ್ತೆ ಮತ್ತು ಇದು ನಮ್ಮ ಜೀವನದುದ್ದಕ್ಕೂ ಮುಂದುವರಿಯುತ್ತೆ. ಹೊಸ ಅನುಭವಗಳು, ಆಲೋಚನೆಗಳು ಮತ್ತು ಕೌಶಲ್ಯಗಳನ್ನು ನಾವು ಪಡೆದುಕೊಳ್ತಿದ್ದಂತೆ ನಮ್ಮ ಮೆದುಳು ಬೆಳೀತಾನೇ ಇರುತ್ತೆ. ಮೆದುಳನ್ನು ಶಕ್ತಿಯುತವಾಗಿಡಲು ಮೂರು ಸುಲಭ ವಿಧಾನಗಳು. ನಮ್ಮ ಮೆದುಳನ್ನು ಆರೋಗ್ಯಕರವಾಗಿ ಮತ್ತು ಶಕ್ತಿಯುತವಾಗಿಡಲು ನಾವು ಮಾಡಬಹುದಾದ ಕೆಲವು ಸರಳ ಉಪಾಯಗಳಿವೆ. ಮೊದಲನೇದಾಗಿ, ನಿಯಮಿತವಾಗಿ ಮೆದುಳಿನ ವ್ಯಾಯಾಮ ಮಾಡಿ. ಪದಬಂಧ, ಸುಡಕು ಮತ್ತು ಇತರ ಮೆದುಳಿನ ಆಟಗಳು ನಿಮ್ಮ ಮೆದುಳನ್ನು ಚುರುಕಾಗಿಡಲು ಸಹಾಯ ಮಾಡುತ್ತೆ. ಹೊಸ ಭಾಷೆ ಅಥವಾ ಸಂಗೀತ ವಾದ್ಯವನ್ನು ಕಲಿಯೋದು ಸಹ ಪ್ರಯೋಜನಕಾರಿಯಾಗಿದೆ. ಎರಡನೇದಾಗಿ, ಆರೋಗ್ಯಕರ ಆಹಾರ ಸೇವಿಸಿ. ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು ಮತ್ತು ಮೀನುಗಳು ಮೆದುಳಿನ ಆರೋಗ್ಯಕ್ಕೆ ಒಳ್ಳೆಯದು. ಸಂಸ್ಕರಿಸಿದ ಆಹಾರಗಳು, ಸಕ್ಕರೆ ಮತ್ತು ಅನಾರೋಗ್ಯಕರ ಕೊಬ್ಬನ್ನು ಮಿತಿಗೊಳಿಸಿ. ಮೂರನೇದಾಗಿ, ಸಾಕಷ್ಟು ನಿದ್ರೆ ಮಾಡಿ. ನಿದ್ರೆ ಮೆದುಳಿಗೆ ಕಲಿತ ವಿಷಯಗಳನ್ನು ಸಂಸ್ಕರಿಸಲು ಮತ್ತು ನೆನಪುಗಳನ್ನು ಬಲಪಡಿಸಲು ಸಮಯವನ್ನು ನೀಡ್ತದೆ. ಹೆಚ್ಚಿನ ವಯಸ್ಕರಿಗೆ ಪ್ರತಿ ರಾತ್ರಿ ಏಳರಿಂದ ಎಂಟು ಗಂಟೆಗಳ ನಿದ್ರೆ ಬೇಕಾಗತ್ತೆ. ನಿಮ್ಮ ಮೆದುಳನ್ನು ನೀವು ಹೇಗೆ ನೋಡ್ಕೊಳ್ತೀರಿ ಎಂಬುದು ನಿಮ್ಮ ಒಟ್ಟಾರೆ ಆರೋಗ್ಯ ಮತ್ತು ಸುಖದ ಮೇಲೆ ಪರಿಣಾಮ ಬೀರುತ್ತೆ. ಈ ಸರಳ ಸಲಹೆಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಮೆದುಳನ್ನು ಶಕ್ತಿಯುತವಾಗಿ ಮತ್ತು ಆರೋಗ್ಯಕರವಾಗಿಡಲು ಪ್ರಯತ್ನಿಸಿ. ನೆನಪಿಡಿ, ನಿಮ್ಮ ಮೆದುಳು ನಿಮ್ಮ ದೇಹದ ಅತ್ಯಂತ ಶಕ್ತಿಶಾಲಿ ಅಂಗವಾಗಿದೆ. ನಾವು ಪ್ರತಿದಿನ ಅರವತ್ತು ಸಾವಿರಕ್ಕೂ ಹೆಚ್ಚು ಆಲೋಚನೆಗಳನ್ನ ಮಾಡ್ತೇವೆ. ಮೆದುಳನ್ನು ತೀಕ್ಷ್ಣವಾಗಿ ಉಪಯೋಗಿಸೋದು ನಿಮ್ಮ ಕೈಯಲ್ಲಿದೆ. ನಿಮ್ಮ ಮೆದುಳನ್ನು ನೀವು ಹೇಗೆ ನೋಡ್ಕೊಳ್ತೀರಿ ಅನ್ನೋದು ನಿಮ್ಮ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತೆ. ಆದ್ದರಿಂದ ಅದನ್ನು ಕಲಿಯಲು, ಬೆಳೆಯಲು ಮತ್ತು ಅದ್ಭುತಗಳನ್ನು ಸಾಧಿಸಲು ಬಳಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮೆದುಳನ್ನು ಇನ್ನಷ್ಟು ಬಲಪಡಿಸೋಣ. Thank you.